ತೊಗರಿ ಬೆಳೆಯ ನಷ್ಟದ ಕುರಿತು ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಕೂಡ ಭಾಳಷ್ಟು ಕಡೆ ತೊಗರಿ ಬೆಳೆ ಹಾನಿಯಾಗಿರೋದರ ಕುರಿತು ನಮ್ಮ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ರಾಜ್ಯ ಅಧ್ಯಕ್ಷರಾದಂಥ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ತೆಗೆದುಕೊಳ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಂಥ ನಮ್ಮ ಬಿಜಾಪುರ ಜಿಲ್ಲೆ ರೈತ ಮೋರ್ಚಾ ಅಧ್ಯಕ್ಷರಾದಂಥ ಬಾಲರಾಜ್ ರೆಡ್ಡಿ ಅವರು, ಅದೇ ರೀತಿ ಪ್ರಧಾನ ಕಾರ್ಯದರ್ಶಿ ಬಾಲರಾಜ್ ರೆಡ್ಡಿ ಅವರು, ಅದೇ ರೀತಿ ಇನ್ನೊಬ್ಬ ಪ್ರಧಾನ ಕಾರ್ಯದರ್ಶಿ ಅಂತ ರಾಜಶೇಖರ್ ಡೊಳ್ಳಿ ಅವರು, ವಿಜು ಜೋಶಿ ಅವರು, ಅದೇ ರೀತಿ ಬಿಜಾಪುರ ಮಂಡಲ ಅಧ್ಯಕ್ಷ ಅಂತ ರಾಚಪ್ಪನವರು, ಅದೇ ರೀತಿ ನಮ್ಮ ಬಿಜಾಪುರ ರೈತ ಮೋರ್ಚಾ ಉಪಾಧ್ಯಕ್ಷರಾದಂಥ ಪಾಂಡು ಸೌಕಾರು, ಅದೇ ರೀತಿ ಇನ್ನೊಬ್ಬರು ಉಪಾಧ್ಯಕ್ಷರಾದಂಥ ಡಿ.ಜಿ.
ಪ್ರಧಾನ ಕಾರ್ಯದರ್ಶಿ
ಬಿರಾದರ್ ಅವರು, ಇನ್ನೊಬ್ಬರು ಉಪಾಧ್ಯಕ್ಷರಾದಂಥ ಪರ್ಸಪ್ಪಗೋಳ್ ರೇಣುಕಾ ಮೇಡಮ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿದ್ದಾರೆ. ಅದಕ್ಕೆ ಈ ಪತ್ರಿಕಾಗೋಷ್ಠಿಗೆ ಈ ಪ್ರಿಂಟ್ ಮೀಡಿಯಾ ಮತ್ತು
TV
TV ಮೀಡಿಯಾದ ಎಲ್ಲ ಬಂಧುಗಳಿಗೆ ಸ್ವಾಗತವನ್ನು ಕೋರುತ್ತಾ ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು
ನಮ್ಮ ಎಲ್ಲ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಅಧಿಕಾರಕ್ಕೆ ಬಂದ ಆರಂಭದಿಂದ ಇಲ್ಲಿವರೆಗೆ ರೈತರಿಗೆ ಈ ಹಿಂದಿನ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಒಂದೊಂದಾಗಿ ಒಂದೊಂದಾಗಿ ವಾಪಸ್ ತಗೊಳ್ತಕ್ಕಂಥ ಕೆಲಸ ಮಾಡ್ತಾ ಬಂದಿದ್ದಾರೆ. ಕೃಷಿ ಸನ್ಮಾನ ನಿಧಿ ಇರ್ಬೋದು, ಬೋರ್ವೆಲ್ಗಳಿಗೆ ಪಂಪ್ಸೆಟ್ ಹಾಕ್ಕೊಳ್ತಕ್ಕಂಥ ಕೆಲಸ ಆಗಿರ್ಬೋದು, ರೈತರ ಮಕ್ಕಳಿಗೆ ಶಿಷ್ಯವೇತನ ಕೊಡ್ತಕ್ಕಂಥ ಯೋಜನೆಗಳಿರ್ಬೋದು, ಹೀಗೆ ಹತ್ತು ಹಲವಾರು ರೈತ ಪರವಾಗಿರ್ತಕ್ಕಂಥ ಯೋಜನೆಗಳನ್ನು ಏನು ನಮ್ಮ ಸರ್ಕಾರ BJP ಸರ್ಕಾರ ಜಾರಿಗೆ ತಂದಿತ್ತು, ಅದನ್ನು ಎಲ್ಲವನ್ನ ಹಂತ ಹಂತವಾಗಿ ವಾಪಸ್ ತಗೊಂಡಿದ್ದಾರೆ. ಇವತ್ತು ರೈತರಿಗೆ ಉಪಯೋಗ ಆಗ್ತಕ್ಕಂಥ ಒಂದೇ ಒಂದು ಯೋಜನೆ ಈ ಸರ್ಕಾರ ಮಾಡಿಲ್ಲ ಅಂತಕ್ಕಂಥ. ಇಷ್ಟಾಗಿಯೂ ಕೂಡ ನಮ್ಮ ರೈತರು ಈ ಬಾರಿ ಒಳ್ಳೆ ಬೆಳೆ ಬರ್ಬೋದು ಅಂತ ನಿರೀಕ್ಷೆ ಮಾಡಿದರು. ಯಾಕಂದರೆ ಕಳೆದ ಬಾರಿ ಬರಗಾಲ ಇತ್ತು, ಈ ವರ್ಷ ಮಳೆ ಚೆನ್ನಾಗಾಗಿದೆ, ಭಾಳ ಚೆನ್ನಾಗಿ ಬೆಳೆ ಬರ್ತದೆ ಅಂಥೇಳಿ, ಮತ್ತು ಕಾಲಕ್ಕೆ ಸರಿಯಾಗಿ ಮಳೆ ಆಗಿತ್ತು. ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಪ್ರಮುಖವಾದಂಥ ಬೆಳೆ ಅಂದರೆ ತೊಗರಿ ಬೆಳೆ. ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಯಾದಗಿರಿ ಇರ್ಬೋದು, ಬಿಜಾಪುರ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಕೊಪ್ಪಳ ಇರ್ಬೋದು, ಗದಗ ಇರ್ಬೋದು. ಈ ಭಾಗದಲ್ಲಿ ತೊಗರಿ ಬೆಳೆ ಬಹಳ ಪ್ರಮುಖವಾಗಿ ನಾವು ಬೆಳೀತಕ್ಕಂಥ ಬೆಳೆ.
ಬೆಳಗಾವಿನಲ್ಲಿ ತಗೊಂಡ್ರೆ ನಿಮಗೆ ಕಬ್ಬು ಜಾಸ್ತಿ ಬೆಳೀತಕ್ಕಂಥದ್ದು ಪ್ರಥಮವಾಗಿ. ಹಾವೇರಿಯಲ್ಲಿ ಹೋದರೆ ನಮಗೆ ಮೆಕ್ಕೆಜೋಳ ಜಾಸ್ತಿ ನಾವು ಬೆಳೀತಕ್ಕಂಥ ಬೆಳೆ. ನಾನು ಅಂದರೆ ಫಸ್ಟ್ ಪ್ರಯಾರಿಟಿ ಮೇಲೆ ಅತಿ ಹೆಚ್ಚು ಏರಿಯಾ ಕ್ಷೇತ್ರದಲ್ಲಿ ಬೆಳೀತಕ್ಕಂಥ ಬೆಳೆಗಳ ಬಗ್ಗೆ ನಾನು ಮಾತ್ರ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಎಂಟೈರ್ ಉತ್ತರ ಕರ್ನಾಟಕದಲ್ಲಿ ಇವತ್ತು ತೊಗರಿ ಬೆಳೆ ಬಹಳ ದೊಡ್ಡ ಮಟ್ಟದಲ್ಲಿ ನಾಶ ಆಗಿದೆ. ಹೈಯೆಸ್ಟು ತೊಗರಿ ಬೆಳೆ, ನಾನು ಎರಡು ಜಿಲ್ಲೆಯನ್ನು ರೆಫರ್ ಮಾಡ್ತೇನೆ. ಹೈಯೆಸ್ಟು ತೊಗರಿ ಬೆಳೆದಿರ್ತಕ್ಕಂಥದ್ದು 6,13,000 ಹೆಕ್ಟೇರ್ ಪ್ರದೇಶ ಗುಲ್ಬರ್ಗಾದಲ್ಲಿ ಬೆಳೆದಿದ್ದರೆ, ನೆಕ್ಸ್ಟು ಎರಡನೇ ಸ್ಥಾನದಲ್ಲಿ ಯಾವುದು ಬರುತ್ತೆ ಅಂದರೆ ವಿಜಯಪುರ ಜಿಲ್ಲೆ. 5,34,000 ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತು ನಾವು ತೊಗರಿಯನ್ನು ಬೆಳೆದಿದ್ದೇವೆ. ಎದೆ ಎತ್ತರಕ್ಕೆ ಬೆಳೆದಿದೆ, ತಲೆ ಎತ್ತರಕ್ಕೆ ಬೆಳೆದಿದೆ, ಎತ್ತಗೈ ಮಟನೂ ಬೆಳೆದಿದೆ. ಹೂವು ಕಟ್ಟಿದ ಮೇಲೆ ಹೂವು ಉದುರ್ಲಿಕ್ಕೆ ಪ್ರಾರಂಭ ಆಯಿತು, ಕಾಯಿ ಕಟ್ಟಲಿಲ್ಲ. ಕೇವಲ 10ರಿಂದ 20% ಮಾತ್ರ ಕಾಯಿ ಕಟ್ಟಿರ್ತಕ್ಕಂಥದ್ದು, ಉಳಿದಿದ್ದೆಲ್ಲವೂ ಕೂಡ ಉದುರೋಯ್ತು. ಆ ತಕ್ಷಣಕ್ಕೆ ಜಿಲ್ಲಾಧಿಕಾರಿ ಆಗಲಿ, ಉಸ್ತುವಾರಿ ಸಚಿವರಾಗಲಿ, ಕೃಷಿ ಇಲಾಖೆ ಅಧಿಕಾರಿಗಳು ಯಾರೂ ಕೂಡ ಯಾಕೆ ಹೀಗೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಕನಿಷ್ಠ ಸಂಶೋಧನೆ ಮಾಡಬೇಕು ಅಂತಕ್ಕಂಥ ಕೆಲಸನೂ ಕೂಡ ಮಾಡಲಿಲ್ಲ. ಇದರಲ್ಲಿ ಇನ್ನೊಂದು ವಿಚಿತ್ರ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾವ ನಮ್ಮ ರೈತರು ಮೂಲತಃ ಮೊದಲಿಂದ ಹಳೆಯ ರೈತರು ಕೆಲವರು ಇದ್ದಾರೆ, ಅವರು ಕೃಷಿ ಕೇಂದ್ರಗಳಿಂದ ಬೀಜ ಖರೀದಿ ಮಾಡಲ್ಲ, ಅವರು ತಮ್ಮ ಬೀಜಗಳನ್ನು ತಾವೇ ಉತ್ಪಾದನೆ ಮಾಡ್ಕೊಳ್ತಾರೆ. ಇನ್ನೂ ಒಂದು 10% ಜನ ಆ ರೀತಿ ರೈತರು ಇದ್ದಾರೆ. ತಮ್ಮ ಬೀಜಗಳನ್ನು ತಾವೇ ಉತ್ಪಾದನೆ ಮಾಡಿ ಶೇಖರಣೆ ಮಾಡಿ ಬಿತ್ತಿದಂಥ ಭೂಮಿಯಲ್ಲಿ ಬೆಳೆದಿರ್ತಕ್ಕಂಥದ್ದೇನಿದೆ ಅದು ಬಹಳ ಚೆನ್ನಾಗಿ ಕಾಯಿ ಕಟ್ಟಿದೆ. ಅದು 7 ಕ್ವಿಂಟಲ್ 8 ಕ್ವಿಂಟಲ್ ಇವತ್ತು ನಿಮಗೆ ಇಳುವರಿ ಬರ್ತಾ ಇದೆ. ಆದರೆ ಯಾವ ಕೃಷಿ ಕೇಂದ್ರಗಳಿಂದ, ಸರ್ಕಾರದ ಏಜೆನ್ಸಿಗಳಿಂದ, ಖಾಸಗಿ ಏಜೆನ್ಸಿಗಳಿಂದ, ಸರ್ಕಾರ ನೇಮಿಸಿದಂಥ ಖಾಸಗಿ ಏಜೆನ್ಸಿಗಳು ಮತ್ತು ಸರ್ಕಾರದ ಏಜೆನ್ಸಿಗಳಿಂದ ಬೀಜವನ್ನು ವಿತರಣೆ ಮಾಡಿದರೆ, ಆ ಬೀಜದಿಂದ ಬಿತ್ತನೆ ಮಾಡಿದರೆ ಅದು ಎದೆ ಎತ್ತರಕ್ಕೆ ಗಿಡಗಳು ಬೆಳೆದಿದೆ, ತಲೆ ಎತ್ತರಕ್ಕೆ ಬೆಳೆದಿದೆ, ಎತ್ತಗೈ ಮಠನೂ ಬೆಳೆದಿದ್ದಾವೆ. ಆದರೆ ಹೂವು ಆದ ತಕ್ಷಣ ಹೂವು ಉದುರಿ ಕಾಯಿ ಕಟ್ಟದೆ 100ಕ್ಕೆ 80% ಇವತ್ತು ನಾಶ ಆಗಿರ್ತಕ್ಕಂಥದ್ದು. ದಯಮಾಡಿ ಮೇಡಮ್ ಅಲ್ಲೇ ಕೂತ್ಕೊಳ್ಳಿ ನೀವು, ಅಲ್ಲೇ ಇವತ್ತು ನಾಶ ಆಗಿರ್ತಕ್ಕಂಥದ್ದು. ರೈತರು ಮೂಲ ಉತ್ಪಾದನೆ ಮಾಡಿದಂಥ ಬೀಜ ಚೆನ್ನಾಗಿ ಬೆಳೆದಿದೆ.
ಇದಕ್ಕೆ ಕಾರಣ ಏನು? ಇದ್ರ ಬಗ್ಗೆ ಸಂಶೋಧನೆ ಮಾಡಿ ಎಲ್ಲಿ ತಪ್ಪಾಗಿದೆ ಅನ್ನೋದನ್ನು ಕಂಡುಹಿಡಿಬೇಕಾದಂಥ ಜವಾಬ್ದಾರಿ ಅದು ಸರ್ಕಾರದ್ದು, ಬೀಜ ಸಪ್ಲೈ ಮಾಡಿರ್ತಕ್ಕಂಥ ಕೃಷಿ ಇಲಾಖೆಯವ್ರದ್ದು. ಮಾಡಲಿಲ್ಲ. ಗುಲ್ಬರ್ಗಾ ಜಿಲ್ಲೆಯಲ್ಲಿ ಅಲ್ಲಿನ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು 2 ತಿಂಗಳ ಹಿಂದೆನೆ ಆದೇಶ ಮಾಡ್ತಾರೆ, ಅಲ್ಲಿ ಸ್ಟಡಿ ಮಾಡ್ತಾರೆ. ವಿಮಾ ಕಂಪನಿಗಳಲ್ಲಿ 2 ಹಂತದ ಏನು ನಿಮಗೆ ವಿಮಾ ಸರ್ವೆ ಇದೆ, ಪ್ರೈಮರಿ ಸರ್ವೆ ಮಾಡ್ಸಕ್ಕೆ ಹೇಳ್ತಾರೆ. ಮಾಡಿಸಿದ ಮೇಲೆ ಯಾಕೆ ನಷ್ಟ ಆಗಿದೆ ಅನ್ನೋದನ್ನು ಮಾಡಿ ಈಗಾಗಲೇ 77 ಕೋಟಿ ರೂಪಾಯಿ ಅಲ್ಲಿ ರೈತರಿಗೆ ಪರಿಹಾರ ಬಿಡುಗಡೆ ಮಾಡಿಸಿದ್ದಾರೆ. ಅದು ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಸಂಪೂರ್ಣ ಸತ್ತೋಗಿದೆ. ಇಲ್ಲಿರ್ತಕ್ಕಂಥ DCಗೆ ಕ್ಯಾರೆ ಅಂತ ಇಲ್ಲ, ಯಾವ ಹೊಲಗಳಿಗೆ ಭೇಟಿ ಕೊಡ್ಲಿಕ್ಕೆ ತಯಾರಾಗಿಲ್ಲ, ಕೃಷಿ ಇಲಾಖೆ ಅಧಿಕಾರಿಗಳು ಭೇಟಿ ಕೊಡ್ಲಿಕ್ಕೆ ತಯಾರಾಗಿಲ್ಲ, ಉಸ್ತುವಾರಿ ಸಚಿವರು ಇದಾರೋ ಇಲ್ವೋ ಗೊತ್ತಿಲ್ಲ. ಒಂದು ದಿನ ನಾನು ಒಂದು KDB ಸಭೆ ಮಾಡಿ ಇಲ್ಲಿ ತೊಗರಿ ಬೆಳೆ ನಷ್ಟ ಆಗಿದೆ, ಅದ್ರ ಬಗ್ಗೆ ಏನು ಮಾಡ್ತಾ ಇದ್ದೀರಿ ಅಂತೇಳಿ ಅಟ್ಲೀಸ್ಟು ಅಧಿಕಾರಿಗಳಿಗೆ ಸೂಚನೆ ಕೊಡ್ತಕ್ಕಂಥ ಕನಿಷ್ಠ ಕೆಲಸನೂ ಕೂಡ ಇಬ್ಬರು ಸಚಿವರಿದ್ದರು ಮಾಡಿಲ್ಲ. ಕಳಪೆ ಬೀಜ ಏನು ಇವತ್ತು ಇಡೀ ಜಿಲ್ಲೆಯಲ್ಲಿ ಸಪ್ಲೈ ಮಾಡಿದ್ದಾರೆ, ಅದ್ರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು ಅಂಥೇಳಿ ರೈತರು, ರೈತ ಮುಖಂಡರುಗಳು, ಅನೇಕ ಸಂಘಟನೆಗಳು, ಸ್ವತಃ ಲೋಕಾಯುಕ್ತರು ಸಭೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ, ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾರೆ. ಏನಾಗಿದೆ ಅನ್ನೋದ್ರ ಬಗ್ಗೆ ಸಮಗ್ರ ಒಂದು ತನಿಖೆ ಮಾಡಿ ರೈತರಿಗೆ ಪರಿಹಾರ ಕೊಡ್ತಕ್ಕಂಥಕ್ಕೆ ಶಿಫಾರಸು ಮಾಡಿ ಅಂತ ಸೂಚನೆ ಕೊಟ್ಟರೂ ಕೂಡ ಇವತ್ತಿನವರೆಗೆ ಜಿಲ್ಲಾಡಳಿತದ ಜಿಲ್ಲಾಧಿಕಾರಿಯಾಗಲಿ, ಜಂಟಿ ಕೃಷಿ ಅಧಿಕಾರಿ ಆಗಲಿ ಕ್ರಮ ತಗೊಳ್ಳೋಕ್ಕೆ ತಯಾರಾಗಿಲ್ಲ. ತಮಗೆಲ್ಲ ನಾನು ಕೊಟ್ಟಿದ್ದೀನಿ. ಏನು ಹೇಳ್ತಾರೆ? ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ವಿಜಯಪುರ ಜಿಲ್ಲೆ ತೊಗರಿ ಬೆಳೆ ವಿಮಾ ಸಮೀಕ್ಷೆಯ ವರದಿ ಅಂತ ಒಂದು ಕೊಡ್ತಾರೆ. ವಿಜ್ಞಾನಿಗಳ ತಂಡ, ಇದಕ್ಕೆ ತಂದೆನೂ ಇಲ್ಲ ತಾಯಿನೂ ಇಲ್ಲ. ಈ ವರದಿಗೆ ಸರ್ಕಾರ ಆದೇಶ ಮಾಡಬೇಕು. ಏನಂತ? ಜಿಲ್ಲಾಧಿಕಾರಿಗಳಾಗಲಿ, ಕಮಿಷನರ್ ಆಗಲಿ, ಮಿನಿಸ್ಟರ್ಸ್ ಆಗಲಿ ಯಾಕೆ ಈ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ಅಧಿಕೃತವಾಗಿ ಒಂದು ವಿಜ್ಞಾನಿಗಳ ತಂಡವನ್ನು ರಚನೆ ಮಾಡಿ ನೀವು ಹೋಗಿ ಅಧ್ಯಯನ ಮಾಡಿ ಕೂಡಲೇ ಸರ್ಕಾರಕ್ಕೆ ವರದಿ ಕೊಡಿ ಅಂತ ಕೇಳಬೇಕು. ಹೋಗಲಿ, ಜಿಲ್ಲಾಧಿಕಾರಿ ಆರ್ಡರ್ ಮಾಡಬೇಕು, ಮಾಡಿಲ್ಲ.
ಮಾಧ್ಯಮಗಳಲ್ಲಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಬರಲಿಕ್ಕೆ ಪ್ರಾರಂಭ ಆಯಿತು. ರೈತ ಮುಖಂಡರುಗಳು, ವಿವಿಧ ಸಂಘಟನೆಗಳು ಇದಕ್ಕೆ ಹೋರಾಟಕ್ಕಿಳಿದಾಗ ಮಾಧ್ಯಮಗಳ ಮತ್ತು ಸಂಘಟನೆಗಳ ಒಂದು ಕಣ್ಣೊರೆಸುವ ತಂತ್ರ, ಅವ್ರನ್ನ ದಾರಿ ತಪ್ಪಿಸೋದಕ್ಕೋಸ್ಕರ ಇವರು ಕೆಲವು ಜನ ಕೃಷಿ ಪ್ರೊಫೆಸರ್ಗಳನ್ನ ಕರೆಸ್ದಂಗೆ ಮಾಡಿ, ಹೊಲಗಳಿಗೆ ವಿಸಿಟ್ ಮಾಡ್ದಂಗೆ ಮಾಡಿ, ಊರ ಅಲ್ಲೇ ಒಂದೊಂದು ಇಲ್ಲೊಂದು ಹೊಲದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸಿ ಒಂದು ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟಲ್ಲಿ ಏನಿದೆ ಅವ್ರು ಹೇಳ್ತಾರೆ, ತೇವಾಂಶದ ಕೊರತೆಯಿಂದ ಆಗಿದೆ. ನಾನು ಹೇಳಲಿಕ್ಕೆ ಬಯಸ್ತೇನೆ, ತಾವು ಅಧ್ಯಯನ ಮಾಡಿ ನೋಡಿ, ಅತ್ಯಂತ ಕಡಿಮೆ ತೇವಾಂಶದಲ್ಲಿ ಬರಗಾಲದ ಬೆಳೆ ಯಾವುದು ಅಂದರೆ ಅದು ತೊಗರೆ. ತೊಗರೆ ಬೇರುಗಳು ವರ್ಟಿಕಲ್ ಆಗಿ ಭೂಮಿನಲ್ಲಿ ಇಳಿತವೆ. ದ್ವಿದಳ ಧಾನ್ಯಗಳು ಯಾವುದೇ ಇರಲಿ ನೋಡಿ ನೀವು, ಅದು ವರ್ಟಿಕಲ್ ಅಲ್ಲಿ ಭೂಮಿನಲ್ಲಿ ಇಳೀತದೆ. ಅತ್ಯಂತ ಕಡಿಮೆ ತೇವಾಂಶದಲ್ಲಿ ಬೆಳೀತಕ್ಕಂಥ ಬೆಳೆ ಯಾವುದು ಅಂತಂದರೆ ಅದು ತೊಗರಿ. ತೇವಾಂಶದ ಕೊರತೆ ಆಗಿದ್ರೆ ಎದೆ ಮಠ, ಕುತ್ತಿಗೆ ಮಠ, ತಲೆ ಹತ್ತಿರಕ್ಕೆ ತೊಗರಿ ಬೆಳೆ ಬೆಳಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಲ್ಲೇ ಕುಂತ್ಕೊಂಡು ನಿಂತ್ಕೋಬೇಕಾಗಿತ್ತು. ಇಷ್ಟೇ ಒಂದು ಮೊಳನೋ ಎರಡು ಮೊಳನೋ ಬೆಳಿಬೇಕಾಗಿತ್ತು ಗಿಡ. ಅದು ಗಿಡ ತಲೆ ಹತ್ತಿರಕ್ಕೆ ಬೆಳೆದಿದೆ, ಭಾಳ ಚೆನ್ನಾಗಿ ಒಡೆದಿದೆ, ಎಲ್ಲ ಹೂವು ಕಟ್ತದೆ, ಹೂವು ಉದುರೋಗ್ತದೆ. ಇನ್ನು ಎರಡನೇದವ್ರು ಹೇಳ್ತಾರೆ, ಏನು ಹೇಳ್ತಾರೆ ಅಂದರೆ ಮಂಜು ಬಿದ್ದು ಹಾಳಾಗೋಯ್ತು. 2 ದಿನ ಮಂಜು ಬಿದ್ದುಬಿಡ್ತು, ಕಂಪ್ಲೀಟ್ ಹಾಳಾಗೋಗ್ಬಿಡ್ತು. ಸ್ವಾಮಿ, ಮಂಜಿಗೆ ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥದ್ದು ಯಾವುದು ಅಂದರೆ ತೋಟಗಾರಿಕೆ ಬೆಳೆಗಳು. ಅದು ದ್ರಾಕ್ಷಿ, ದಾಳಿಂಬ್ರೆ, ಈ ಬೆಳೆಗಳು ಮಂಜಿಗೆ ಬೇಗ ಹಾಳಾಗ್ತದೆ, ತೊಗರಿ ಅಲ್ಲ. ಅದು ನೀವು ದ್ರಾಕ್ಷಿ ಬೆಳೆಗಳು ನೋಡೋಗಿ, ಯಾರಾದರೂ ದ್ರಾಕ್ಷಿ ಬೆಳೆಗಾರ ಬಂದು ನಮ್ಮದು ಎಂಟೈರ್ 80% ಹಾಳಾಗಿದೆ ಅಂತ ಹೇಳಿದ್ರ? ದಾಳಿಂಬೆ ಬೆಳೆ ಹಾಳಾಗಿದೆಯಾ? ತೊಗರಿ ಬೆಳೆಗೆ ಮಂಜು ಅಂತಕ್ಕಂಥದ್ದು. ಇನ್ನು ಮೂರನೇ ಕಾರಣ ಕೊಡ್ತಾರೆ. ಏನು ಕೊಡ್ತಾರೆ ಅಂದರೆ, ನಮ್ಮ ರೈತರು ಬೀಜನ ಹತ್ತತ್ರ ಹಾಕ್ಬಿಟ್ಟವ್ರೆ, ಅದಕ್ಕೆ ಉಸಿರಾಡೋಕ್ಕಾಗ್ತಾ ಇಲ್ಲ. ಏನು ಹೇಳ್ತಾರೆ? ಆ ಗಿಡಕ್ಕೆ ಉಸಿರಾಡೋಕ್ಕಾಗ್ತಾ ಇಲ್ವಂತೆ, ಗಾಳಿ ಸಾಲ್ತಾ ಇಲ್ವಂತೆ. ಮತ್ತೆ ಇನ್ನೊಂದು ಹೇಳ್ತಾರೆ, ಅದಕ್ಕೆ ಬಿಸಿಲು ಗಾಳಿ ಕಡಿಮೆ ಆಗ್ಬಿಟ್ಟಿದೆ. ಅಲ್ಲ ಸ್ವಾಮಿ, ಹೂವು ಮೇಲೆ ಆಗ್ತತ್ತೋ ತಳಗೆ ಬೇರ್ನಾಗ ಆಗ್ತತ್ತೋ? ಹಾಂ, ತೊಗರೆ ಗಿಡಕ್ಕೆ ಹೂವು ಮೇಲೆ ಆಗ್ತದೆ. ಯಾರ ಕಿವಿಗೆ ಹೂವು ಇಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ ಜಿಲ್ಲಾಧಿಕಾರಿಗಳೇ? ಕೃಷಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ನಿಮ್ಮ ಉಸ್ತುವಾರಿ ಸಚಿವರು ಮಾತು ಕೇಳಿಕೊಂಡು ರೈತರಿಗೆ ಪರಿಹಾರ ಕೊಡಬೇಕಾಗತ್ತಲ್ಲ ಅಂಥೇಳಿ ಯಾಮಾರಿಸ್ತಕ್ಕಂಥ ಕೆಲಸ ಇವತ್ತು ಜಿಲ್ಲಾಧಿಕಾರಿ ಮತ್ತು ಜಂಟಿ ಕೃಷಿ ಅಧಿಕಾರಿ ಮಾಡ್ತಾ ಇದ್ದಾರೆ ಜಿಲ್ಲೆನಲ್ಲಿ.
ನೀವಿನ್ನೂ ಕೂಡ ನಿಮ್ಮ ದಪ್ಪ ಚರ್ಮಿದ್ರೆ ನಾನು AS Patil Nadahalli ರೈತ ಮೋರ್ಚಾದ ಜಿಲ್ಲಾ ರಾಜ್ಯಾಧ್ಯಕ್ಷನಾಗಿ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮೆಲ್ಲ ನಾಯಕರುಗಳು ಸೇರಿ ಮಂಗಳವಾರ ಏನು ಲೋಕಾಯುಕ್ತರದ್ದಾಗ್ತದೆ, ಬುಧವಾರ ದಿನ SP ಕಚೇರಿ ಮುಂದೆ DC ಮೇಲೆ ಮತ್ತು ಕೃಷಿ ಜಂಟಿ ಅಧಿಕಾರಿಗಳ ಮುಂದೆ ಕ್ರಿಮಿನಲ್ ಮೊಕದ್ದಮೆಯನ್ನು ಯಾವ ಕಳಪೆ ಬೀಜವನ್ನು ಸಪ್ಲೈ ಮಾಡಿರ್ತಕ್ಕಂಥ ಏಜೆನ್ಸಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಜಿಲ್ಲಾಡಳಿತ DC ಮಾಡ್ತಾ ಇದ್ದಾರೆ. ಅವ್ರ ವಿರುದ್ಧ ಕ್ರಿಮಿನಲ್ ಕೇಸನ್ನು ಮೊಕದ್ದಮೆಯನ್ನು ತಗೋಬೇಕು ರೈತರದ್ದು ಅಂತ ಹೇಳಿ ನಾವು ಕೂಡ SP ಕಚೇರಿ ಮುಂದೆ ನಿಂತ್ಕೊಂಡು ಧರಣಿ ಮಾಡಿ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಬುಧವಾರ ದಿವಸ ನಾವು ಮಾಡೋರಿದ್ದೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. Thank you sir.